ಆವಾಗ ನಾನು ನನ್ನ ಹಸ್ಬೆಂಡ್ ಮೊಬೈಲಲ್ಲಿ ನನ್ನ ಚಾನಲನ್ನು ಸರ್ಚ್ ಮಾಡಿದಾಗ ನನ್ನ ಚಾನಲ್ ತೋರಿಸದೆ ಬೇರೆ ಯಾರ್ದೋ deepika ಹೆಸರಿದ ಚಾನಲ್ ತೋರಿಸುವಾಗ ನನಗೆ ಟೆನ್ಷನ್ ಸ್ಟಾರ್ಟ್ ಆಯಿತು. Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ deepika ಮಾತಾಡ್ತಾ ಇರೋದು. ಸಾಕಷ್ಟು ಜನ ನನಗೆ ಇವಾಗ ಕೇಳ್ತಾ ಇದ್ದಾರೆ ಫ್ರೆಂಡ್ಸ್, ಯಾಕೆ ನೀನು ವೀಡಿಯೋ ಹಾಕ್ತಾ ಇಲ್ಲ, ನೀನು ಯಾಕೆ ವೀಡಿಯೋ ಮಾಡ್ಕೊಳ್ತಾ ಇಲ್ಲ, ಯಾಕೆ ನಿನ್ನ ಚಾನಲಲ್ಲಿ ಯಾವುದೇ ವೀಡಿಯೋ ಬರ್ತಾ ಇಲ್ಲ ಯಾಕೆ ಅಂತ ಹೇಳಿ ನನಗೆ ತುಂಬ ಜನ ಕೇಳ್ತಾ ಇದ್ದಾರೆ. ಹಾಗೆಯೇ ಹೇಳಬೇಕು ಅಂದರೆ ನಾನು ಸಾಕಷ್ಟು ದಿನಗಳು ಕೂಡ ಆಗಿದೆ ವೀಡಿಯೋಸ್ ಯಾವುದು ಎಡಿಟ್ ಮಾಡದೆ ಹಾಗೆಯೇ ಅಪ್ಲೋಡ್ ಮಾಡದೆ. ಇದಕ್ಕೆಲ್ಲ ಏನು ಕಾರಣ ಅಂತ ಹೇಳಿ ನಾನು ಇವಾಗ ಕ್ಲಾರಿಟಿ ಕೊಡಬೇಕು ಅಂತಲೇ ವೀಡಿಯೋ ಮಾಡ್ತಾ ಇರೋದು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಒಂದು 4 ದಿನದ ಹಿಂದೆ ನಾನು ಈ ಥರ ಎಲ್ಲ ನಿಂತ್ಕೊಂಡು ಮೊಬೈಲ್ ಎದುರು ನಿಂತ್ಕೊಂಡು ಮಾತಾಡ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ ಇನ್ನು ವಾಪಸ್. ಏಕೆಂದರೆ ನನ್ನ ಚಾನಲ್ಲೇ ಇರಲಿಲ್ಲ. ಏನಾಯ್ತಪ್ಪ ಏನು ಕತೆ ಅಂತ ಹೇಳಿ ಅದೇ ಟೆನ್ಷನಲ್ಲಿ ಇದ್ದೆ ನಾನು. ಹಾಗಾಗಿ ನಾನು ಯಾವುದೇ ನನ್ನ ಚಾನಲಿಂದ ಯಾವುದೇ ರೀತಿಯಾದ ವೀಡಿಯೋಗಳು ಬರ್ತಾ ಇರಲಿಲ್ಲ. ವಿಷಯ ಹೇಳಬೇಕು ಅಂದರೆ 4-5 ದಿನದ ಹಿಂದೆ ನನಗೆ ನನ್ನ ಯೂಟ್ಯೂಬು ಏನು ಓಪನ್ ಆಗ್ತಿರ್ಲಿಲ್ಲ, YT studio open ಆಗ್ತಿರ್ಲಿಲ್ಲ, ಹಾಗೆಯೇ ನನ್ನ ಚಾನಲೇ ನನಗೆ ಸಿಗ್ತಾ ಇರಲಿಲ್ಲ. ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿತ್ತು ಮೊಬೈಲಲ್ಲಿ. ಏನಾಗಿದೆ ಅಂತ ನನಗೆ ಗೊತ್ತಾಗಲಿಲ್ಲ. ನಾನು ಅಂದ್ಕೊಂಡಿದ್ದೆ ಏನೋ ಒಂದು ಬೈ ಮಿಸ್ಟೇಕ್ ಆಗುತ್ತೆ ಯಾವತ್ತಾದರೂ, ಅಂದರೆ ಈಗ ನಮ್ಮದು ನೆಟ್ವರ್ಕ್ ಇಲ್ಲಿ ಇಲ್ಲದೆ ಇರೋ ಕಾರಣ ನನಗೆ ಏನಾದ್ರೂ ಗೊತ್ತೇ ಆಗ್ತಿರ್ಲಿಲ್ಲ ಯೂಟ್ಯೂಬಿಂದ. ಹಾಗಾಗಿ ಅದೇ ಏನಾದರೂ ಚಿಕ್ಕ ಪುಟ್ಟ ಸಮಸ್ಯೆ ಇದ್ದಿರ್ಬೋದು ಅಂತ ಅಂದ್ಕೊಂಡು ನಾನು ಒಂದು ದಿನ ಸುಮ್ಮನೆ ಆದೆ. ಮತ್ತು ನೆಕ್ಸ್ಟ್ ಡೇ ಯಾವಾಗ ನಾನು ನನ್ನ ಹಸ್ಬೆಂಡ್ ಮೊಬೈಲಲ್ಲಿ ನನ್ನ ಚಾನಲನ್ನು ಸರ್ಚ್ ಮಾಡಿದಾಗ ನನ್ನ ಚಾನಲ್ ತೋರಿಸದೆ ಬೇರೆ ಯಾರ್ದೋ deepika ಹೆಸರಿದ ಚಾನಲ್ ತೋರಿಸುವಾಗ ನನಗೆ ಟೆನ್ಷನ್ ಸ್ಟಾರ್ಟ್ ಆಯಿತು. ಓ, ಇದು ಏನೋ ಆಗಿದೆ, ಏನೋ ಒಂದು ಮಿಸ್ ಹೊಡಿತಾ ಇದೆ ನನಗೆ, ನಾನು ಇದ್ರ ಬಗ್ಗೆ ಗಮನ ಕೊಡಬೇಕು ಜಾಸ್ತಿ. ಅಂದರೆ 2 ದಿನದಿಂದ ನನ್ನ ಹಸ್ಬೆಂಡ್ ಹೇಳ್ತಾ ಇದ್ದರು, ಹೋಗು ಎಲ್ಲಾದರೂ ನೆಟ್ವರ್ಕ್ ಇರೋ ಪ್ಲೇಸಿಗೆ ಹೋಗು, ಹೋಗಿ ಅದನ್ನ ಬಗ್ಗೆ ಏನಾದರೂ ನೋಡು ಅಂತ. ಬಟ್ ನಮಗೆ ಮಕ್ಕಳ ಕಡೆ ಗಮನ ಕೊಡೋದು, ಸ್ಕೂಲಿಗೆ ಹೋಗೋದು ಬರೋದು, ಮನೆಯಲ್ಲಿ ಏನಾದರೂ ಇದೇ ಎಲ್ಲ ಆಗಿಬಿಟ್ಟಿತ್ತು. ಸೊ ಅದ್ರ ಬಗ್ಗೆ ನಾನು ಅಷ್ಟೊಂದು ಟೆನ್ಷನ್ ಮಾಡ್ಕೊಂಡಿರಲಿಲ್ಲ, ಸರಿ ಹೋಗ್ಬೋದು ಇವತ್ತು ಇಲ್ಲಾಂದರೆ ನಾಳೆ ಸರಿ ಹೋಗ್ಬೋದು ಅಂತ. ಬಟ್ ಯಾವಾಗ ಸರ್ಚ್ ಮಾಡುವಾಗ ನನಗೆ ನನ್ನ ಚಾನಲ್ ಸಿಗಲಿಲ್ವೋ ಬೇರೆಯವರ ಮೊಬೈಲಲ್ಲಿ, ಆವಾಗ ನಾನು ಫಿಕ್ಸ್ ಆದೆ ಇದು ಏನೋ ಪ್ರಾಬ್ಲಮ್ ಆಗಿದೆ ಅಂತ. ಸೊ ಅಲ್ಲಿಂದ ನಾನು ಸ್ಟಾರ್ಟ್ ಮಾಡಿದೆ, ಇದು ಏನಾಗಿದೆ ಏನು ಕತೆ ಅಂತ ಹೇಳಿ ನೋಡಲಿಕ್ಕೆ. ಸಡನ್ನಾಗಿ ನಾನು ಆ್ಯಕ್ಚುಲಿ ಹೇಳಬೇಕಂದ್ರೆ ನನಗೆ ಏನೇ ಪ್ರಾಬ್ಲಮ್ ಆದರೂ ಯೂಟ್ಯೂಬಿಂದ ನಾನು ಸಡನ್ನಾಗಿ ಕೇಳೋದು ನನ್ನ ಒಬ್ಬರು ಫ್ರೆಂಡ್ ಇದ್ದಾರೆ ದೀಪಾ ಅಂತ, ನೇಚರ್ ಲೈಫ್ DK ಹಾಗೆಯೇ ದೀಪಾಸ್ ಕನಸು 2 ಚಾನಲನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ ಅವರು, ಅದರ ಓನರ್ ಅವರ ನನಗೆ ನಮ್ಮ ಊರಿನವರೇ ಅವರು ಕೂಡ. ಹಾಗೆಯೇ ಅವರೊಟ್ಟಿಗೆ ನಾನು ಕಾಂಟ್ಯಾಕ್ಟಲ್ಲಿ ಇದ್ದೀನಿ. ಸೊ ಅವರೊಟ್ಟಿಗೆ ನಾನು ಡೈರೆಕ್ಟಾಗಿ ಕೇಳಿದೆ, ಇದು ಏನಾಗ್ತಾ ಇದೆ ದೀಪಾ ಅಂತ ಹೇಳಿಬಿಟ್ಟು. ಅವರು ಆವಾಗ ಸರ್ಚ್ ಮಾಡಿದ್ರಂತೆ, 2 ದಿನದ ಹಿಂದೆ ನಾನು ನೋಡಿದ್ದೀನಲ್ಲ ವೀಡಿಯೋ ಅಂತಂದರು.
ಇವಾಗ ಸರ್ಚ್ ಮಾಡಿ ನೋಡಿ ಸಿಗುತ್ತಾ ಅಂತ ಹೇಳಿದೆ. ಸೊ ಆವಾಗ ಅವರಲ್ಲಿ ಸರ್ಚ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಸರ್ಚಿಂಗಲ್ಲಿ ಸಿಗ್ತಾ ಇಲ್ಲ. ಯಾವಾಗ ಅವರ ಸಬ್ಸ್ಕ್ರೈಬ್ ಲಿಸ್ಟಿಂದನೂ ನನ್ನ ಹೆಸರು ಹೋಗಿದೆಯೋ ಅವರು ಸ್ವಲ್ಪ ಡೌಟ್ ಪಟ್ಟರು, ಇದೇನೋ ಮಿಸ್ ಹೊಡಿತಿದೆ deepika, ಡಿಲೀಟ್ ಏನಾದರೂ ಆಗಿರ್ಬೋದೋ ಏನೋ ಗೊತ್ತಿಲ್ಲ, ಹೋಗಿ ಸಡನ್ನಾಗಿ ಹೋಗಿ ಏನಾದರೂ ನೋಡು, ಎಲ್ಲಾದರೂ ಯಾರ ಹತ್ರ ಆದರೂ ಕೇಳ್ಕೊ ಅಂತಂದರು. ಸಡನ್ನಾಗಿ ನಾನು ಮತ್ತೆ ವೆಯ್ಟ್ ಮಾಡಲಿಲ್ಲ. ಒಂದು ಆವತ್ತು ನೆಕ್ಸ್ಟ್ ಮೂರನೇ ನಾಲ್ಕನೇ ದಿನ ಫ್ರೀ ಮಾಡಿಕೊಂಡು ನಾನು ನಮ್ಮ ಮನೆಯವರು ಸುಳ್ಯಕ್ಕೆ ಹೋದ್ವಿ. ಸುಳ್ಯಕ್ಕೆ ಹೋಗಿ ಅಲ್ಲಿ ನಾವು ಮೊಬೈಲ್ ಏನೋ ಅಪ್ಡೇಟೆಲ್ಲ ಏನೆಲ್ಲ ಇದೆ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡ್ವಿ, ಎಲ್ಲ ಕ್ಲಿಯರ್ ಮಾಡ್ಕೊಂಡ್ವಿ ಮೊಬೈಲಲ್ಲಿ. ಆದರೂ ಕೂಡ ಏನೂ ನನಗೆ ಗೊತ್ತಾಗ್ತಾ ಇಲ್ಲ, ಎಲ್ಲಿ ಪ್ರಾಬ್ಲಮ್ಮು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಇನ್ನೊಂದು ವಿಷಯ ಏನಂತ ಹೇಳಬೇಕು ಅಂದರೆ, ಇಮೇಲ್ ಕೂಡ ಏನು ಬಂದಿಲ್ಲ ನನಗೆ. ಯಾಕೆ ಅದು ಬಂದಿಲ್ಲ? ಏನಾದರೂ ಈಗ ಪ್ರಾಬ್ಲಮ್ ಇದ್ದರೆ ಇಮೇಲ್ ಕಳಿಸ್ತಾರಲ್ಲ ಅವರು. ಸೊ ಅದು ಕೂಡ ನನಗೆ ಏನೂ ರೀಚ್ ಆಗಲಿಲ್ಲ. ಅದು ನನಗೆ ತಲೆ ಕೆಟ್ಟೋಯ್ತು, ಯಾಕೆ ಅದು ಕೂಡ ಬ್ಲಾಕ್ ಆಗಿಬಿಟ್ಟಿದೆ ಅಂತ ಹೇಳಿಬಿಟ್ಟು. ಸೊ ಅಲ್ಲಿಗೆ ಹೋದ್ವಿ, ಸುಳ್ಯಕ್ಕೆ ಹೋದ್ವಿ, ಏನೂ ಗೊತ್ತಾಗಲಿಲ್ಲ. ನೆಕ್ಸ್ಟ್ ಇನ್ನು ವೆಯ್ಟ್ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಡೈರೆಕ್ಟಾಗಿ ಸೈಬರ್ಗೆ ಹೋದ್ವಿ. ಸುಳ್ಯದಲ್ಲಿ ಸ್ವಸ್ತಿಕ್ಸ್ ಕಂಪ್ಯೂಟರ್ ಅಂತ ಒಂದು ಸೈಬರ್ ಇದೆ, ಅಲ್ಲಿ ಹೋದ್ವಿ. ಅಲ್ಲಿ ಹೋದ ತಕ್ಷಣ ಅವರು ಸರ್ಚೆಲ್ಲ ಮಾಡಿದರು. ಡೈರೆಕ್ಟ್ ಮೊಬೈಲಲ್ಲಿ ನೋಡಿದಾಗ ಅವರಿಗೇನು ಗೊತ್ತಾಗಲಿಲ್ಲ, ಏನೋ ಪ್ರಾಬ್ಲಮ್ ಆಗ್ತಾ ಇದೆ ಅಂದರು. ಮತ್ತು ಸಿಸ್ಟಮಲ್ಲಿ ಹಾಕಿ ನೋಡುವ ಅಂತ ಹೇಳಿಬಿಟ್ಟು ಮತ್ತೆ ವೆಯ್ಟ್ ಮಾಡಲಿಕ್ಕೆ ಹೇಳಿದರು. ಸಿಸ್ಟಮಲ್ಲಿ ಹಾಕಿ ನೋಡಿದರು. ನೀವು ಟ್ಯಾಬು ಕಂಪ್ಯೂಟ್ರು ಏನಾದರೂ ಯೂಸ್ ಮಾಡ್ತೀರಾ ಅಂತ ಕೇಳಿದರು. ಇಲ್ಲ ಸರ್, ನನಗೆ ಅದೆಲ್ಲ ಟಚ್ಚೇ ಇಲ್ಲ, ನನ್ನ ಏನಿದ್ರು ಮೊಬೈಲಲ್ಲೇ ಚಾನಲ್ ಮೇಂಟೈನ್ ಮಾಡೋದು ಅಂತ ಹೇಳಿದೆ. ಸೊ ಅವರು ಸಿಸ್ಟಮ್ಗೆ ಹಾಕಿ ನೋಡಿದಾಗ ಇದು ನೀವು ವಾಪಸ್ ನಿಮ್ಮದು ಪ್ರೂಫ್ ಎಲ್ಲ ಕೊಟ್ಟು ಸಬ್ಮಿಟ್ ಮಾಡಿ ಮತ್ತೆ ಕ್ಲಿಯರ್ ಮಾಡ್ಕೋಬೇಕು, ಅದು ಏನೋ ಅಲ್ಲಿ ಮಿಸ್ ಆಗಿದೆ, ಏನಾದರೂ ಏಜ್ ಮಿಸ್ಟೇಕ್ ಆಗಿ ಆ ಥರ ಏನಾದರೂ ಆಗಿರ್ಬೋದು, ನಾವು ಸ್ಟಾರ್ಟಿಂಗಲ್ಲಿ ID ಎಲ್ಲ ಕ್ರಿಯೇಟ್ ಮಾಡಿರ್ತೀವಲ್ಲ ಅಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿರ್ಬೋದು, ಅವರು ಇಷ್ಟು ದಿನ ಏನು ಪ್ರಾಬ್ಲಮ್ ಕೊಟ್ಟಿಲ್ಲ, ಇವಾಗ ಹಿಡ್ಕೊಂಡಿದ್ದಾರೆ, ಬ್ಲಾಕ್ ಮಾಡಿದ್ದಾರೆ ನಿಮ್ಮ ಚಾನಲನ್ನು ಅಂತ ಹೇಳಿದರು. ಸೊ ಅಲ್ಲಿ ತಲೆ ಕೆಟ್ಟೋಯ್ತು ನನಗೆ, ಇನ್ನು ID proof ಏನು ಕೊಡೋದು ಅಂತ ಹೇಳಿಬಿಟ್ಟು. ನಾನು ಆವತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಏನು ತಗೊಂಡು ಹೋಗಿರಲಿಲ್ಲ, ಗಡಿಬಿಡಿಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಅಂತ ಹೇಳಿ ಹೋಗಿದ್ದೆ. ಸೊ ನೆಕ್ಸ್ಟ್ ಡೇ ಬೆಳಿಗ್ಗೆನೇ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಮತ್ತೆ ಹೋದೆ, ಅದೇ ಸೈಬರ್ಗೆ ಹೋದೆ. ಆವಾಗ ಅವರು ಪ್ರೂಫ್ ಎಲ್ಲ ಕೇಳಿದರು. ಅದು ಎಲ್ಲ ದೊಡ್ಡ ದೊಡ್ಡ ಪ್ರೂಫೇ ಕೇಳ್ತಾ ಇದ್ದಾರೆ ಅವರು ಯೂಟ್ಯೂಬಿಂದ. ಪಾಸ್ಪೋರ್ಟ್ ಇದೆಯಾ, ಮತ್ತು ಡ್ರೈವಿಂಗ್ ಲೈಸೆನ್ಸ್ ಅದೆಲ್ಲ ಕೇಳ್ತಾ ಇದ್ದಾರೆ. ಅದು ಯಾವಾಗಲೂ ನಮ್ಮ ಕೈಯಲ್ಲೇ ಇರುತ್ತಾ? ಇಲ್ಲ ಅಲ್ವಾ? ಹಾಗಾಗಿ ನನ್ನ ಹತ್ರ ನೆಕ್ಸ್ಟ್ ಒಂದು ಪ್ರೂಫ್ ಕೇಳಿದರು, ಅದನ್ನು ಕೊಟ್ಟು ಕ್ಲಿಯರ್ ಮಾಡಿ ಕೊಟ್ಟರು ಅವರು. ಯಾವಾಗ ನನಗೆ ನನ್ನ ಹಸ್ಬೆಂಡ್ ಮೊಬೈಲಲ್ಲಿ ಸರ್ಚಿಂಗಲ್ಲಿ ನನ್ನ ಚಾನಲ್ ಸಿಗ್ತಾ ಇಲ್ವೋ ಅಥವಾ ನಮ್ಮ ಮನೆಯವರು ಎಲ್ಲರ ಮೊಬೈಲಲ್ಲೂ ನೋಡಿದೆ, ಎಲ್ಲರ ಮೊಬೈಲಲ್ಲೂ ಸಿಗ್ತಾ ಇಲ್ಲ. ನಮ್ಮ ಅಣ್ಣನ ಹತ್ರ ಕೇಳಿದೆ, ಅವನು ಸಿಗ್ತಾ ಇಲ್ಲ ಅಂದ. ಆಮೇಲೆ ನನ್ನ ಫ್ರೆಂಡ್ ದೀಪಾ ಅವರು ಹೇಳಿದರು ಸಿಗ್ತಾ ಇಲ್ಲ ನಿನ್ನ ಚಾನಲ್ಲು ಅಂತ, ನಿನ್ನ ಮೋಸ್ಟ್ಲಿ ಏನಾದರೂ ಆಗಿರಬಹುದು ಅಂತ ನನಗೆ ಆ ಕಡೆಯಿಂದ ರಿಯಾಕ್ಟ್ ಬಂದ ತಕ್ಷಣ ನನಗೆ ಫುಲ್ ನಾನು ಬ್ಲ್ಯಾಂಕ್ ಆಗಿಬಿಟ್ಟೆ. ಯಾಕೆ ಅಂದರೆ ಒಂದು ಚಾನಲ್ ಕ್ರಿಯೇಟ್ ಮಾಡಿ ಅದನ್ನು ನಾನು ಈಗ 3ನೇ ವರ್ಷ ತೊಗೊಂಡು ಬರ್ತಾ ಇದ್ದೀನಿ. ನಾನು ಸ್ಯಾಲ್ರಿ ಏನು ತೊಗೊಳ್ಳದೇ ಇರ್ಬೋದು ಇದರಲ್ಲಿ, ಬಟ್ ನಾನು ಏನೋ ಒಂದು ತೊಗೊಂಡು ಹೋಗ್ತಾ ಇದ್ದೀನಿ, ಮುಂದಕ್ಕೆ ತೊಗೊಂಡು ಹೋಗ್ತಾ ಇದ್ದೀನಿ, ಮುಂದಕ್ಕೆ ಏನಾದರೂ ಮಾಡಬೇಕು. ಇದರಲ್ಲಿ ಬರೀ ಹಣ ಸಂಪಾದನೆ ಮಾಡೋದು ಮಾತ್ರ ಅಲ್ಲದೆ ವೀಡಿಯೋಸ್ ಹಾಕ್ಕೊಂಡು ಹೋಗಬೇಕು ಕಂಟಿನ್ಯೂ ಆಗಿ ಅನ್ನೋದು ನನ್ನ ಒಂದು ಉದ್ದೇಶ ಇತ್ತು. ಸೊ ಅದೆಲ್ಲ ಒಂದು ಕಡೆ ಇವತ್ತಿಗೆ ಅದು ಸ್ಟಾಪ್ ಆಯಿತಾ ಅಂತ ನನ್ನ ತಲೆಗೆ ಬಂದ ತಕ್ಷಣ ನಾನು ಫುಲ್ ಬ್ಲ್ಯಾಂಕ್ ಆಗಿಬಿಟ್ಟೆ. ಒಂದು ವೀಡಿಯೋ ಮಾಡಲಿಕ್ಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತು. ಒಂದು ವರ್ಷ ಅದು ಏನು ಸಬ್ಸ್ಕ್ರೈಬ್ ಮಾಡಲಿಕ್ಕಿದೆ ಗೋಲು, ಹಾಗೆಯೇ ವಾಚ್ ಅವರ್ ಕಂಪ್ಲೀಟ್ ಮಾಡಲಿಕ್ಕಿದೆ 4000, ಅದೆಲ್ಲ ನಾನು ಸಾಕಷ್ಟು ಕಷ್ಟಪಟ್ಟಿದ್ದೀನಿ. ಇಷ್ಟ ಇಲ್ಲದೇ ಕೆಲವೊಂದು ಸಲ ಲೈವ್ ಕೂಡ ಮಾಡಿದ್ದೀನಿ. ಕೆಲವೊಂದು ಒಬ್ಬರು ಹೇಳಿದರು, ನಾನು ಅದನ್ನು ಕೂಡ ಕೇಳಿದ್ದೀನಿ, ಇವಳು ಏನು ಲೈವ್ ಎಲ್ಲ ಮಾಡ್ತಾಳೆ ಮೊಬೈಲಲ್ಲಿ ಅಂತ. ಬಟ್ ನಾನು ಅನಿವಾರ್ಯ ಪರಿಸ್ಥಿತಿಯಿಂದ ಮಾಡಿದ್ದು. ಯಾಕೆಂದರೆ 1 ಇಯರ್ ಮಾತ್ರ ನನಗೆ ಟೈಮ್ ಇತ್ತು. ನೆಕ್ಸ್ಟ್ ಇಯರ್ ನಾನು ಮನೆಗೆ ಬಂದು ಸೆಟ್ಲ್ ಆಗೋದು ಅಂತ ಹೇಳಿ ನಮ್ದು ಆಲ್ರೆಡಿ ನಾವು ಫಿಕ್ಸ್ ಆಗಿದ್ವಿ. ಸೊ ಹಾಗಾಗಿ ಆ ಒಂದು ಇಯರಲ್ಲಿ ಏನೂ ಮಾಡಲಿಕ್ಕಾಗ್ತಿರ್ಲಿಲ್ಲ. ಮಾಡೋದಾಗಿದ್ದರೆ ನನಗೆ ಒಂದು ವರ್ಷ ಗ್ಯಾಪಲ್ಲಿ ನಾನು ಮಾನಿಟೈಸೇಷನ್ ಆನ್ ಮಾಡ್ಕೊಳ್ಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಾನು ಕಷ್ಟಪಟ್ಟಿದ್ದೆ ಅವತ್ತೆಲ್ಲ. ಕೆಲವೊಂದು ಸತಿ ನೈಟ್ 2 ಗಂಟೆ 3 ಗಂಟೆ ತನಕ ಎಲ್ಲ ಕೂತ್ಕೊಂಡು ವೀಡಿಯೋ ಎಡಿಟ್ ಮಾಡಿದ್ದೀನಿ. ಕೆಲವೊಂದು ಸತಿ ಮಕ್ಕಳನ್ನ ಅವಾಯ್ಡ್ ಮಾಡಿದ್ದೀನಿ. ಕೆಲವೊಂದು ಸತಿ ಹಸ್ಬೆಂಡ್ ಮಾತಾಡೋವಾಗ ಅವರನ್ನು ಕ್ಯಾರೆ ಅನ್ನಲಿಲ್ಲ ನಾನು, ಆ ಥರ ಎಲ್ಲ ಮಾಡ್ಕೊಂಡಿದ್ದೀನಿ. ಕೆಲವ್ರು ಕೇಳ್ಬೋದು, ಹಸ್ಬೆಂಡು ಮಕ್ಕಳನ್ನೆಲ್ಲ ನೀನು ಅವಾಯ್ಡ್ ಮಾಡ್ಕೊಂಡು ಯಾಕೆ ಯೂಟ್ಯೂಬಲ್ಲಿ ಮುಂದುವರೆದಿದ್ದು ಅಂತ. ಸೊ ಅದೇ ಹೇಳಿದ್ನಲ್ಲ, ಒಂದು ವರ್ಷ ಗ್ಯಾಪಲ್ಲಿ ನನಗೆ ಮಾಡ್ಕೋಬೇಕಾಗಿತ್ತು, ಸ್ಟಾರ್ಟ್ ಮಾಡಿ ಆಗಿದೆ. ಇದನ್ನು ಒಂದು ವರ್ಷದಲ್ಲಿ ಕಂಪ್ಲೀಟ್ ಮಾಡ್ಕೋಬೇಕು, ಮೊನಿಟೈಸೇಷನ್ ಆನ್ ಮಾಡ್ಕೋಬೇಕು, ನೆಕ್ಸ್ಟ್ ಇಯರಿಂದ ಏನೂ ಆಗಲ್ಲ ಅಂತ ನನಗೆ ಮೈಂಡಲ್ಲಿ ನಾನು ಫಿಕ್ಸ್ ಆಗಿದೆ. ಸೊ ಹಾಗಾಗಿ ಅದಕ್ಕೋಸ್ಕರ ನಾನು ಅಷ್ಟು ಕಷ್ಟಪಟ್ಟಿದ್ದು. ಕೆಲವೊಂದು ಸತಿ ಹೇಳಬೇಕು ಅಂದರೆ ಯಾರೂ ನಂಬಲ್ಲ, ಬಾತ್ರೂಮಲ್ಲಿ ಕೂತ್ಕೊಂಡೆಲ್ಲ ನಾನು ವಿಡಿಯೋ ಎಡಿಟ್ ಮಾಡಿದ್ದೀನಿ. ಯಾಕೆಂದರೆ ಹೊರಗಡೆ ಕೂತ್ಕೊಂಡ್ರೆ ಮಕ್ಕಳಿಗೆ ಡಿಸ್ಟರ್ಬ್ ಆಗುತ್ತೆ ನೈಟ್ ನಿದ್ದೆಗೆ ಅಂತ ಹೇಳ್ಬಿಟ್ಟು ವಾಶ್ರೂಮಲ್ಲಿ ಕೂತ್ಕೊಂಡು ನಾನು ವಿಡಿಯೋ ಎಡಿಟ್ ಮಾಡಿದ್ದೀನಿ. ಅಷ್ಟೊಂದು ಕಷ್ಟಪಟ್ಟಾಗ ಹೀಗೆ ಸಡನ್ನಾಗಿ ಒಂದು ನನ್ನ ಚಾನಲ್ಲೇ ಹೋಯಿತು ಅಂದ ತಕ್ಷಣ ನನಗೆ ತುಂಬ ಶಾಕ್ ಆಯಿತು. ಅದನ್ನು ಜೀರ್ಣಿಸ್ಕೊಳ್ಳೋಕ್ಕೆ ನನಗೆ 2-3 ದಿನ ಬೇಕಾಯಿತು. ನಿನ್ನೆ ಇವಾಗ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಬಂದ್ವಿ, ಬಟ್ ಆದರೂ ನಿನ್ನೆ ಅದು ಏನೂ ಸರಿಯಾಗಲಿಲ್ಲ. ಅವ್ರು ಹೇಳಿದ್ದಾರೆ ಒಂದು 2-3 ದಿನ ವೆಯ್ಟ್ ಮಾಡಿ ನಿಮ್ಮ, ಅಂದರೆ ವೀಡಿಯೋಸ್ ಏನೂ ಸಿಗಲಿಲ್ಲ ನನಗೆ. ಚಾನಲ್ಲು ಬಂತು ವಾಪಸ್ಸು ಸಿಕ್ತು, ಬಟ್ ವೀಡಿಯೋಸ್ ಏನೂ ಸಿಗಲಿಲ್ಲ. ಸೊ ವೆಯ್ಟ್ ಮಾಡಿ, ಬಂದಿಲ್ಲ ಅಂದರೆ ನೀವು ಯೂಟ್ಯೂಬ್ಗೆ ಕಂಪ್ಲೇಂಟ್ ಮಾಡಬೇಕಾಗತ್ತೆ ಅಂತ. ಅದು ಒಂದು ಕಡೆ ಟೆನ್ಷನ್ ಸ್ಟಾರ್ಟ್ ಆಯಿತು. ಇನ್ನು ಕಂಪ್ಲೇಂಟ್ ಮಾಡೋದು ಎಲ್ಲಿಂದ ಕಂಪ್ಲೇಂಟ್ ಮಾಡೋದು, ಯಾರಿಗೆ ಕಂಪ್ಲೇಂಟ್ ಮಾಡೋದು, ನಾನು ಹೇಗೆ ಕಂಪ್ಲೇಂಟ್ ಮಾಡೋದು ಏನು ನಂಗೆ ಗೊತ್ತಿಲ್ಲ. ಆ್ಯಕ್ಚುಲಿ ನಾನು ವೀಡಿಯೋ ಮಾಡ್ತೀನಿ, ಎಡಿಟ್ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ, ಇಷ್ಟೇ ನನಗೆ ಜಾಸ್ತಿ ಏನು ಇಲ್ಲಿ ಕಲಿಯೋಕ್ಕಾಗಲ್ಲ. ಮನೆಗೆ ಬಂದಮೇಲೆ ಕೇರಳದಲ್ಲಿರುವಾಗ ನಾನು ಎಷ್ಟು ಕಲ್ತಿದ್ದೀನಿ ಅಷ್ಟು ನೋಡಿಕೊಂಡು ನಾನು ಚಾನಲೆಲ್ಲ ಕ್ರಿಯೇಟ್ ಮಾಡಿಕೊಂಡು ಅಪ್ಲೋಡೆಲ್ಲ ಮಾಡ್ತಾಯಿದ್ದಿದ್ದು. ಸೊ ಇಲ್ಲಿಗೆ ಬಂದಮೇಲೆ ಏನೂ ಆಗ್ತಿರಲಿಲ್ಲ. ನಾನು ಒಂದು ವೀಡಿಯೋ ಹಾಕಬೇಕಂದ್ರೂ ನನಗೊಬ್ಬರು ಇಲ್ಲಿ ಒಬ್ಬರು ಮಾವ ಇದ್ದಾರೆ, ಡಾಕ್ಟ್ರ್ ಮಾವ ಒಬ್ಬರು ಇದ್ದಾರೆ, ಅವ್ರು ಸಪೋರ್ಟ್ ಮಾಡ್ತಾರೆ. ನಾವು ಅವ್ರ ಮನೆಗೆ ಹೋಗಿ ವೈಫೈ ತೊಗೊಂಡು ಅಲ್ಲಿ ವೀಡಿಯೋ ಅಪ್ಲೋಡ್ ಮಾಡುವಂಥದ್ದು. ಇನ್ನೇನು ನೋಡಬೇಕು ಅಂದರೂ ನಾನು ಅಲ್ಲಿಗೆ ಹೋಗಬೇಕು, ಅಲ್ಲಿ ಹೋಗಿ ಕೂತ್ಕೊಂಡು ಏನಾದರೂ ಕೆಲಸ ಮಾಡಬೇಕಾಗಿತ್ತು. ಸೊ ಹಾಗಾಗಿ ತುಂಬಾ ಟೆನ್ಷನ್ ಆಗಿಬಿಟ್ಟಿದ್ದೆ. ಇವತ್ತು ಫ್ರೆಂಡ್ಸ್ ಎಲ್ರಿಗೂ, ನಿಮಗೆಲ್ರಿಗೂ ನಾನು ಹೇಳ್ತಾ ಇದ್ದೀನಿ, ಇವತ್ತು ನನ್ನ ಚಾನಲ್ ಕ್ಲಿಯರ್ ಆಯಿತು, ವೀಡಿಯೋಸ್ ಎಲ್ಲ ಆಯಿತು. ಅದು ಅಪ್ಡೇಟಿಗೆ ಕೊಟ್ಟಿದ್ರಲ್ಲ ನಿನ್ನೆ ಅವರು, ಅದು ಇವತ್ತು ಕ್ಲಿಯರ್ ಆಗಿ ಎಲ್ಲ ಕರೆಕ್ಟಾಗಿ ವೀಡಿಯೋ ಶಾರ್ಟು ಅದು ಎಲ್ಲ ಕರೆಕ್ಟಾಗಿ ಸಿಕ್ಕಿದೆ ನನಗೆ. ನಿನ್ನೆ ಅಂದರೆ ಎಲ್ಲ ಗೋಜಲು ಗೋಜಲಾಗಿತ್ತು. YT ಸ್ಟುಡಿಯೋದಲ್ಲಿ ನೋಡುವಾಗ YT shorts ಹಾಗೆಯೇ ವೀಡಿಯೋಸ್ ಎಲ್ಲ ಮಿಕ್ಸಪ್ ಆಗಿತ್ತು. ಇದೇನು ಈ ಥರ ಬರ್ತಾಯಿದೆ ಅಂತ ನಂಗೆ ಗೊತ್ತಾಗಲಿಲ್ಲ. ಸೊ ಇವತ್ತೆಲ್ಲ ಕ್ಲಿಯರ್ ಆಗಿದೆ. ಎಲ್ಲ ಸ್ನೇಹಿತರಿಗೆ ತುಂಬ ಧನ್ಯವಾದಗಳು. ನನಗೆ ನಾನು ನಿನ್ನೆ ಸ್ಟೇಟಸ್ ಹಾಕಿದ್ದೆ. ಸ್ಟೇಟಸ್ ಹಾಕಿದ ತಕ್ಷಣ ಯಾರು ನನ್ನ ಪರ್ಸ್ನಲ್ ಕಾಂಟ್ಯಾಕ್ಟಲ್ಲಿ ಇದ್ದಾರೆ ಎಲ್ಲರೂ ನೋಡಿ ಸಡನ್ನಾಗಿ ರಿಯಾಕ್ಟ್ ಮಾಡಿದ್ದೀರಿ, ಏನಾಯಿತು ಏನಾಯಿತು ಅಂತ ಹೇಳ್ಬಿಟ್ಟು. ವಾಪಸ್ ನಾನು ಸರಿ ಆದ ಮೇಲೆ ಕೂಡ ಸ್ಟೇಟಸ್ ಹಾಕಿದ್ದೀನಿ, ಸರಿ ಆಗಿದೆ. ಎಲ್ಲವೂ ಸರಿಯಾಗಲಿಲ್ಲ ಅಂದರೂ ಕೂಡ ಚಾನಲ್ ವಾಪಸ್ ಸಿಕ್ಕಿದೆ ಅಂತ ಹೇಳಿ ಸ್ಟೇಟಸ್ ಹಾಕಿದ್ದೀನಿ. ಎಲ್ಲರೂ ಸಮಾಧಾನ ಪಟ್ಕೊಂಡಿದ್ದೀರಿ ಅಂತ ಅಂದ್ಕೊಳ್ತೀನಿ. ಸೊ ಇದನ್ನ ಒಂದು ಈ ವಿಡಿಯೋ ನನ್ನ ಒಂದು ಕ್ಲಾರಿಟಿಗೋಸ್ಕರ ಮಾಡಿದ್ದು, ಏನಾಯಿತು, ನಾನು ಯಾಕೆ ವಿಡಿಯೋ ಹಾಕಿಲ್ಲ ಅನ್ನೋದಕ್ಕೆ ಕಾರಣ ಅಂದರೆ ಇದೇ ಆಯಿತು ಒಂದು ಸುಮಾರು ದಿನದಿಂದ. ಮತ್ತು ಒಂದು ತಿಂಗಳ ಹಿಂದೆ ಮಾಡಿಟ್ಕೊಂಡಿರೋ ವಿಡಿಯೋ ಕೂಡ ಹಾಗೇ ಇದೆ. ಇನ್ನು ಎಡಿಟು ಮಾಡೋಕ್ಕಾಗಲ್ಲ, ಅಪ್ಲೋಡು ಮಾಡೋಕ್ಕಾಗಲ್ಲ, ಈ ಥರನೇ ಆಗಿಬಿಟ್ಟಿತ್ತು. ಫುಲ್ ಬ್ಲಾಕ್ ಆಗಿಬಿಟ್ಟಿತ್ತಲ್ಲ, ಏನು ಹಾಕೋಕ್ಕೆ ಆಗಲ್ಲ ಅಂತ ಅಂದ್ಕೊಂಡು ನಾನು ಸುಮ್ಮನೆ ಆಗಿಬಿಟ್ಟಿದ್ದೆ. ಸೊ ಇನ್ಮೇಲೆ ಕಂಟಿನ್ಯೂ ಆಗಿ ವಿಡಿಯೋ ಹಾಕ್ತೀನಿ. ದಯವಿಟ್ಟು ಯಾರಾದರೂ ಡಿಸಪಾಯಿಂಟ್ ಆಗಿದ್ದರೆ ಕ್ಷಮಿಸಿ ಅಂತ ಕೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಒಂದು ಮುಂದಿನ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ ಎಲ್ರಿಗೂ take care, bye, thank you for watching.